ಶ್ರೀ ವೆಂಕಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಕನಕಗಿರಿ. ಆತ್ಮೀಯ ಪಾಲಕರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಇಂದು ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ವಿದ್ಯಾರ್ಥಿನಿಯರಿಂದ ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿರುವ ಮಹಿಳೆಯರ ಕುರಿತು ವೇಷಭೂಷಣಗಳನ್ನು ಹಾಕಿಕೊಂಡು ಬಂದಿರುವ ವಿದ್ಯಾರ್ಥಿಗಳ ಮೂಲಕ ಪಾಲಕ ಮತ್ತು ಪೋಷಕರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕುರಿತು, ಅನೇಕ ಕ್ಷೇತ್ರ ಸಾಧನೆಗೈದ ಮಹಿಳೆಯರ ಕುರಿತು ಮಾಹಿತಿಯನ್ನು ತಿಳಿಸುವ ಮೂಲಕ ಮಹಿಳೆಯರಿಗೆ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕಾರಣರಾಗಿರುವ ನಮ್ಮ ಶಾಲೆಯ ಮುದ್ದು ಮಕ್ಕಳಿಗೂ, ಪಾಲಕರಿಗೂ, ಪೋಷಕರಿಗೂ, ಶಿಕ್ಷಕ ವರ್ಗಕ್ಕೂ, ಆಡಳಿತ ಮಂಡಳಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಪ್ರಾರ್ಥನೆ ಗೀತೆ ಹಾಡಿರ್ತಕ್ಕಂಥ ಶಿವಾನಿ ತಂಡದವರ ತಂಡದವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು. ಈಗ ಪುಷ್ಪಾರ್ಪಣೆ ಮೂಲಕ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳನ್ನು ಮತ್ತು ಎಲ್ಲರನ್ನು ಏನ್ ಮಾಡ್ತಾ ಇದ್ದೀನಿ, ಸ್ವಾಗತ ಕೋರ್ತಾ ಇದ್ದೀನಿ.
ಈಕಿ ಸಾವಿತ್ರಿಬಾಯಿ ಫುಲೆ ಆಕಿ.
ಮೇಡಮ್ ಅವರೇ, ಪ್ರಿಯಾಂಕಾ ಮಿಸ್ತ್ರಿ, ಪ್ರಿಯಾಂಕಾ ಮಿಸ್ತ್ರಿ
ಸುಮ್ಕಿರ್ಬಿ.
ಇಲ್ಲದ ಇನ್ನು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನನ್ನ ಎರಡು ಮಾತುಗಳನ್ನು ಮಾತನಾಡುತ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಮೇಡಮ್ ಅವರಿಗೂ ಹಾಗೂ ನಾಗೇಶ್ ಸರ್ ಅವರಿಗೂ ಹಾಗೂ ಶಿಕ್ಷಕ ವೃಂದದವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮಹಿಳಾ ದಿನಾಚರಣೆ
ನೋಡ್ರಿ ಹೆಂಗ್ ಯಾವ ವೇಷದಿಲ್ಲ.
ಮಹಿಳಾ ದಿನಾಚರಣೆ ಎಂದರೆ ಮ ಹೆಣ್ಣು ಮಕ್ಕಳಿಗೆ ಗೌರವ ಕೊರೋ ಗೌರವ ಕೊಡೋದು, ಪೂಜಿಸೋದು, ಹೆಣ್ಮಕ್ಳನ್ನು ಗೌ ಪ್ರತಿ ಸ್ಥಾನದಲ್ಲೂ ಹೆಣ್ಮಕ್ಳನ್ನು ಪ್ರೋತ್ಸಾಹಿಸಿ ಅವ್ರ ಮುಂದೆ ಮುನ್ನುಗ್ಗಕ್ಕೆ ಪೋಷಕರ ಸಹಾಯ ಹಾಗೂ ಸಮಾಜದ ಸಹಾಯ ಬೇಕೇ ಬೇಕಾಗುತ್ತೆ.
ನಾನು ಅರ್ಧ ಹೇಳಿದ್ರೆ ನನ್ನ ಬಿಡ್ಕಡೆ ಮಾಡಿ ಮಾತಾಡ್ಬೋದು.
ಹಾಗಾಗಿ ಹೆಣ್ಣು ಮಕ್ಕಳನ್ನು ಕೀಳಿರಿಮೆಯಿಂದ ನೋಡಬಾರದು. ಪ್ರತಿ ಹಂತದಲ್ಲೂ ಹೆಣ್ಮಕ್ಳಿಗೆ ಹೆಣ್ಣು ಹೆಣ್ಣು ಅದೇ ಹೆಣ್ಣು ಬಿಡ್ರಿ, ಏನು ಶಾಲೆ ಹತ್ತನೇ ಕ್ಲಾಸ್ ಓದಿದ ಘಟನೆ ಅದೇ ಹೆಣ್ಣು ಮಗ ಅಲ್ರಿ ಅಲ್ಲಿ ಬಿಡ್ರಿ, ಬೇರೆ ಕೊಟ್ಟು ಗಂಡನ ಮನೆಗೆ ಹೋಗೋರು, ಅವ್ರು ಏನು ಓದ್ತಾರ ಏನು ಇದು ಮಾಡ್ತಾರ ಅಂತಂದು ಹತ್ತನೇ ಕ್ಲಾಸ್ ಮುಗಿದ ಘಟನೆ ಮದುವೆ ಮಾಡಿ ಕಳ್ಸಿಬಿಡೋದ್ರಿ. ಹಂಗಾಗಿ ಎಲ್ಲ ಪೋಷಕರಿಗೂ ಹಾಗೂ ಎಲ್ಲ ಸಮಾಜದವರಿಗೂ ಹೆಣ್ಣು ಹೆಣ್ಣನ್ನು ಓದಿಸ್ಬೇಕು. ಹೆಣ್ಣನ್ನು ಚಲೋತ್ನಾಗಿ ಓದಿಸಿ ಉನ್ನತ ಅವರು ಓದಿ ಉನ್ ಎಲ್ಲ ಕ್ಷೇತ್ರದಲ್ಲಿಯೂ ಸ ಕೆಲಸ ಮಾಡೋಕೆ ಅವ್ರಿಗೂ ಇದಿರ್ತೈತಿ. ಆದರೂ ಸಾಕು ಇಲ್ಲ, ಹೆಣ್ಣು ಏನು ಇದು ಮಾಡಲ್ಲ, ಆತು ಗಂಡನ ಮನೆಗೆ ಸೀಮಿತ, ಅಡಿಗೆ ಮನೆಗೆ ಅಷ್ಟೇ ಸೀಮಿತ, ಹಿಂಗೆಲ್ಲ ಹೇಳಿ ಹೆಣ್ಮಕ್ಳಿಗೆ ಪ್ರೋತ್ಸಾಹನ ಇರಲ್ಲ ರೀ. ಹಿಂಗಾಗಿ ಹೆಣ್ಮಕ್ಳು ಬರೀ ಅಡಿಗೆ ಮನೆಗೆ ಸೀಮಿತ ಆಗ್ಬಿಡ್ತಾರೆ ಲಾಸ್ಟಿಗೆ. ಪ್ರತಿಯೊಂದು ಸ್ಥಾನದಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಅದಾರಿ. ಎಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ನಾನು ಮಾಡಬಲ್ಲೆ ಅನ್ನೋ ಎಲ್ಲ ಇದು ಇರ್ತೈತ್ರಿ. ಆದ್ರ ತಂದೆ ತಾಯಿ ಪ್ರೋತ್ಸಾಹ ಇರಲ್ರಿ, ಸಮಾಜದ ಪ್ರೋತ್ಸಾಹ ಇರಲ್ರಿ. ಹಾಗೆ ಮತ್ತೆ ಹೆಣ್ಮಕ್ಳನ್ನು ಮುಂದೆ ಕಳ್ಸೋಕ್ಕೂ ತಂದೆ ತಾಯಿ ಹೊರಗಡೆ ಸಮಾಜದ ಸಹಾಯನೂ ಬೇಕು, ಸಮಾಜದ ಪ್ರೋತ್ಸಾಹನೂ ಬೇಕು. ಈಗ ಇಟ್ಟಿಟ್ರು ಎಲ್ಲಿ ಕೇಳಿದ್ರು ಅತ್ಯಾಚಾರ ಅತ್ಯಾಚಾರ. ಹೆಣ್ಮಕ್ಳು ಸಮಾಜದ ಪ್ರೋತ್ಸಾಹನೂ ತುಂಬಾ ಇರ್ತೈತಿ. ಸಮಾಜದ ಪ್ರೋತ್ಸಾಹದಿಂದನೂ ಹೆಣ್ಮಕ್ಳು ಮುನ್ನುಗ್ಗಕ್ಕೆ ಸಹಾಯ ಆಗುತ್ತೆ.
ಹೋರಾಡಿರ್ತಕ್ಕಂಥ ಮಹಿಳೆ ಯಾರಂತಪ್ಪ ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ.
ಫೋಟೋ ತೆಗೀರಿ, ನಾನು ವಿಡಿಯೋ ಮಾಡಿ.
ಕಿತ್ತೂರು ರಾಣಿ ಚೆನ್ನಮ್ಮ ಮೇಡಮ್ ನೆಕ್ಸ್ಟ್ ಹೇಳ್ತೀನಿ. ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಕಿತ್ತೂರು ಸಂಸ್ಥಾನವನ್ನು ಬ್ರಿಟಿಷರಿಂದ ಕಾಪಾಡಿ ಅಲ್ಲಿರ್ತಕ್ಕಂಥ ಜನಸಾಮಾನ್ಯರಿಗೆ ಸ್ವಾತಂತ್ರ್ಯವನ್ನು ಗೊಳಿಸಿರ್ತಕ್ಕಂಥ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಜೋರಾಗಿ ಕಾಸಾಕ್ರಿ. ಇದನ್ನೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಾಗ್ಲಿ ಅಂತಾರೆ ಮೇಡಮ್ ಅವರೇ. ಯಾಕಂದ್ರೆ ಮಹಿಳೆಯರು ಸಹ ಅಡಿಗೆ ಮನೆಗೆ ಸೀಮಿತರಲ್ಲ, ಅವರು ಸಹ ಗಂಡ್ಮಕ್ಕಳಂತೆ ಹೋರಾಡ್ಬೋದು, ಅವರು ಸಹ ಎಲ್ಲ ಅವ್ರಿಗೂ ಸಹ ನಾಲೆಜ್ ಇದೆ ಅನ್ನೋದನ್ನ ತೋರ್ಪಡಿಸೋದಕ್ಕೆ ಇದು ಒಂದು ಚಿಕ್ಕ ಪ್ರದರ್ಶನ ರೀ. ಅದೇ ರೀತಿಯಾಗಿ ಚಿತ್ರದುರ್ಗ ಕೋಟೆಯನ್ನು ಕಾಪಾಡಿರ್ತಕ್ಕಂಥ ಮಹಿಳೆ, ಸುಮಾರು ಜನ ಬ್ರಿಟಿಷ್ ಸೈನಿಕರನ್ನು ತನ್ನ ಒನಕೆಯಿಂದ ಕೊಂದು ಆ ಒಂದು ಚಿತ್ತೂರು ಕೋಟೆಯನ್ನು ಕಾಪಾಡಿರ್ತಕ್ಕಂಥ ಮಹಿಳೆ ಒನಕೆ ಓಬವ್ವ. ಆ ಒಂದು ವೇಷದಲ್ಲಿ ಕಾಣ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ನೇಹ. ಜೋರ ಕಾಸಕ್ರಿ.
ಇವೆಲ್ಲ ಮಾತಾಡ್ಬಿಡ. ಏಯ್, ಅಲ್ಲಿ ಮಾತಾಡ್ಬಿಡದಂತ ಇಲ್ಲ.
ನಮ್ಮೆಲ್ಲರಿಗೂ ಜನ್ಮ ನೀಡಿರ್ತಕ್ಕಂಥ ಯಾರಂತ ಬಂದ್ರೆ ತಾಯಿ. ಒಂದು ತಾಯಿಯ ರೂಪದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಮಹಿಳೆ ವಿದ್ಯಾರ್ಥಿನಿ ಸೃಷ್ಟಿ. ನೋಡಿ, ನಾವು ಭೂಮಿ ತಾಯಿಯನ್ನೇ ತಾಯಿ ಅಂತ ಕರೆಸ್ತಾ ಇದ್ದೀವಿ. ಆ ಒಂದು ತಾಯಿಯ ರೂಪದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ಸೃಷ್ಟಿ. ನಾವಿದ್ದ ಜೋರ ಕ್ಲಾಸ್.
ಏ, ಈ ಕೈಲಿ ಇಸ್ಕಮ್ಮ, ಈ ಕೈಲಿ ಇಸ್ಕಂತ ಹೇಳಕ್ಕ. ಅಷ್ಟು ಇಸ್ಕೋ. ಹ್ಞೂ.
ಅದೇ ರೀತಿಯಾಗಿ ನಮಗೆ ಯಾವುದೇ ಕಾಯಿಲೆಗಳು ಬಂದಾಗ ಅದನ್ನು ಗುಣಪಡಿಸ್ತಕ್ಕಂಥ ಒಂದು ವೇಷಭೂಷಣದಲ್ಲಿ ಮಹಿಳೆಯರು ಸಹ ಇದ್ದಾರೆ.
ಏಯ್,
ನಾವು ಸಹ ಪುರುಷರಿಗಿಂತ ಏನು ಕಡಿಮೆ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಇವತ್ತು ಡಾಕ್ಟರ್ನ ವೇಷದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ರಿತಿಕಾ.
ಯಾರ್ದು?
ಆ ವಿದ್ಯಾರ್ಥಿಯಲ್ಲಿ ಎಲ್ಲವೂ ಇದಾವೆ ನೋಡಿ, ಎಲ್ಲವೂ ಇದಾವೆ. ಸ್ಟೆಥೋಸ್ಕೋಪ್ ಇದೆ, ಆಮೇಲೆ ಮೆಡಿಸಿನ್ಗಳಿದಾವೆ.
ಅಲ್ಲಿ ಹೋಗು.
ನಾವು ಸಹ ಪುರುಷರಿಗಿಂತ ಏನು ಕಡಿಮೆ ಇಲ್ಲ ಅಂತೇಳಿ ಒಂದು ಇವತ್ತೇನ್ ಮಾಡಿದ್ದಾರೆ, ಮುನ್ನುಗ್ತಾ ಇದ್ದಾರೆ. ಆ ವಿದ್ಯಾರ್ಥಿಗೆ ಅಭಿನಂದನೆಗಳು. ಅದೇ ರೀತಿಯಾಗಿ ನಾವು ಸಹ ಪುರುಷರಿಗಿಂತ ಏನು ಕಡಿಮೆ ಇಲ್ಲ, ನಾವು ಸಹ ನಮ್ಮ ಭಾರತ ದೇಶವನ್ನು ಕಾಯ್ತೀವಿ ಅಂತೇಳಿ ತಿಳ್ಕೊಂಡು ಇವತ್ತು ಸೈನಿಕರಾಗಿದ್ದಾರೆ, ಪೊಲೀಸ್ ಪಡೆಗಳಾಗಿದ್ದಾರೆ, ಆರ್ಮಿಗಳಾಗಿದ್ದಾರೆ.
ಏಯ್
ಆ ಒಂದು ವೃತ್ತಿಯಲ್ಲಿ ಇರ್ತಕ್ಕಂಥ ಮಹಿಳೆಯರಲ್ಲಿ ವೇ ವೇಷವನ್ನು ಧರಿಸಿರ್ತಕ್ಕಂಥ ವಿದ್ಯಾರ್ಥಿನಿ ಖುಷಿ, ಮಿಲಿಟರಿ ಸೈನಿಕ.
ಏಯ್, ಸುಮ್ಮನೆ ಕುಂದ್ರ, ನಾನು ಬಿಡ್ತೀನಿ ನಾನು.
ಜೋರೇ ಕ್ಲಾಸ್ ಹಾಕ್ರಿ.
I purse
ಅದೇ ರೀತಿಯಾಗಿ ನಾವು ಸಹ ಸಂಗೀತ ಕ್ಷೇತ್ರದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿದ್ದೇವೆ ಅಂತೇಳಿ ಆಗಿನ ಕಾಲದಲ್ಲಿರ್ತಕ್ಕಂಥ ಗಂಗೂಬಾಯಿ ಹಾನಗಲ್ ಆಗಿರ್ಬೋದು, ಇನ್ನು ವಿಭಿನ್ನವಾಗಿರ್ತಕ್ಕಂಥ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿಗಳು ಬಹಳಷ್ಟು ಜನ ಇದ್ದಾರೆ. ನಾ ಹೇಳ್ತಾ ಹೋಗ್ತಪ್ಪ ಅಂದ್ರೆ ಇಡೀ ದಿನ ಬೇಕಾಗುತ್ತದೆ. ಒಟ್ಟಾರೆಯಾಗಿ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪು ಮೂಡಿಸಿರ್ತಕ್ಕಂಥ ವಿದ್ಯಾರ್ಥಿನಿ ಕಾಣಿಸ್ಕೊಂಡಿದ್ದಾಳೆ ಅನಿತಾ ಗಂಗೂಬಾಯಿ ಹಾನಗಲ್.
ಹಾಕೊಂದಿಟ್ಟು ಹಾಕ್. ಏಯ್.
ಈಗ ಅದೇ ರೀತಿಯಲ್ಲಿ ನಾವು ಸಹ ಉದ್ಯೋಗದಲ್ಲಿ ನಾವು ಸಹ ಪುರುಷರಿಗಿಂತ ಏನು ಕಡಿಮೆ ಇಲ್ಲ, ನಾವು ವ್ಯವಹಾರಸ್ಥರು ಅಂತ ತಿಳ್ಕೊಂಡು ಒಂದು ವ್ಯಾಪಾರ ಕ್ಷೇತ್ರದಲ್ಲಿ ತರಕಾರಿ ಮಾರುವ ಒಂದು ವೃತ್ತಿಯಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ಸಮೃದ್ಧಿ. ನೋಡ, ಆ ವಿದ್ಯಾರ್ಥಿ ಒಂದು ಪುಟ್ಟಿಯಲ್ಲಿ ಟೊಮಾಟೊ ಇದೆ, ಹೀರಿಕಾಯಿ ಇದೆ, ಚವಳಿಕಾಯಿ ಇದೆ. ನಾವು ಸಹ ಪುರುಷರಂತೆ ನಾವು ಸಹ ವ್ಯವಹಾರಸ್ಥರು, ನಮಗೂ ಎಲ್ಲ ನಾಲೆಜ್ ಇದೆ ಅಂತೇಳಿ ತೋರ್ಸ್ಕೊಡಲು ಬರ್ತಾ ಇದ್ದಾಳೆ ಸಮೃದ್ಧಿ. ಜೋರೆ ಕಾಲ್ಸಾಕ್ರಿ.
ಏಯ್, ಜಾಯಿನ್ your hand.
ಅದೇ ರೀತಿಯಾಗಿ ಕುಕ್ಕರ್. ಹೌದಾ? ಕುಕ್ಕರ್ ಅಂದ್ರೆ ಅಡಿಗೆ. ನಾವು ನೀವೆಲ್ಲರೂ ಗಂಡಸ್ರು ಇಷ್ಟೆಲ್ಲ ಆ ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀರಿ ಅಂತೀರಲ್ಲ, ನೀವೆಲ್ಲ ಇಷ್ಟೆಲ್ಲ ಟಿಪ್ ಟಾಪ್ ಆಗಿ ಬರಕ್ ಕಾರಣ ಯಾರು? ನಾವು. ನಾವು ಚೆನ್ನಾಗಿ ಮನೆಯಲ್ಲಿ ಬೇಯಿಸಿ ಹಾಕೋದ್ರಿಂದಾನೇ ನೀವು ಈ ರೀತಿ ಈ ರೀತಿ ನಮ್ಮ ಮೇಲೆ ಏನ್ ಮಾಡ್ತಾ ಇದ್ರಿ, ದಬ್ಬಳಕೆ ಮಾಡ್ತಾ ಇದ್ರಿ ಅಂತೇಳಿ ಆ ಒಂದು ಕುಕ್ಕರ್ ಅಡಿಗೆಯ ಒಂದು ಸಹಾಯಕಳಾಗಿ ಕಾಣಿಸ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ಯಾರಿ?
ಸುಮ್ಮನೆ.
ಅಬಿದಾ ಸುಲ್ತಾನ್. ಆ ವಿದ್ಯಾರ್ಥಿಗೆ ಕಾಟಾಕ ಜೋರಾಗಿ ನೋಡ್ರಿ ಮೇಡಮ್, ಮನೆಯಲ್ಲಿ ಯಾವ ತರ ಮಾಡ್ತಾರೆ ಆ ತರ ರೆಡಿ ಆಗಿದ್ದಾರೆ. ಈಗ ಸಿಟಿ ಒಳಗಡೆ ಈ ತರ ರೆಡಿ ಆಗಿ ನಿಂತಿರ್ತಾರೆ ಅಡಿಗೆ ಕೋಣೆಯಲ್ಲಿ. ಸಿಟಿ ಒಳಗಡೆನೆ ದೊಡ್ಡ ದೊಡ್ಡ ಸಿಟಿ ಒಳಗಡೆ ಇದೇ ತರ ಹಾಕೊಂಡಿರ್ತಾರೆ ಡ್ರೆಸ್ ರೀ. ಅದೇ ತರ ಅಲ್ಲಿ ಮೆಟೀರಿಯಲ್ಸ್ ಅನ್ನು ಇದಾವ್ರಿ. ಅಡಿಗೆ ಮನೆಯಲ್ಲಿ ಏನೇನ್ ಬೇಕನ್ನೋ ಅವೆಲ್ಲ ಮೆಟೀರಿಯಲ್ಸ್ ಸಹ ಆ ಒಂದು ಇದರಲ್ಲಿ ಸ್ಟ್ಯಾಂಡ್ ಒಳಗಡೆ ಇದಾವನ. ಆ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಅಬಿದಾ ಸುಲ್ತಾನ್ ಆ ವಿದ್ಯಾರ್ಥಿಗೆ ಅಭಿನಂದನೆಗಳು ಜೋರಾಗಿ. ಕೊನೆಯದಾಗಿ ಜೀಜಾಬಾಯಿ. ಜೀಜಾಬಾಯಿ ಕೇಳಿದಾರಿ ಮೇಡಮ್ ಅವರೇ, ಒಬ್ಬ ವೀರ ಧೀರ ಸಾಹಸಿಯನ್ನು ಹುಟ್ಟಾಕಿರ್ತಕ್ಕಂಥ ಮಹಿಳೆ ಜೀಜಾಬಾಯಿ. ಶಿವಾಜಿ, ಛತ್ರಪತಿ ಶಿವಾಜಿ ನೋಡ್ರನ, ಆ ಛತ್ರಪತಿ ಶಿವಾಜಿಯ ತಾಯಿನೇ ಜೀಜಾಬಾಯಿ. ಆ ಜೀಜಾಬಾಯಿಯ ನಾವು ವೀರ ಶೂರರಲ್ಲಿ ಹುಟ್ಟಾಕುವುದ್ರಲ್ಲಿ ನಾವು ಮೇಲ್ಗೈ ಅಂತೇಳಿ ತಿಳ್ಕೊಂಡು ಆ ಒಂದು ಇದರಲ್ಲಿ ಕಾಣ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ವರ್ಷಿಣಿ. ಜೋರ ಕ್ಲಾಸ್ ಹಾಕ್ರಿ ವರ್ಷಿಣಿಗೆ.